ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವೀಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ ಟೂಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಪ್ರಿಪ್ರೇಷನ್ ಸಲುವಾಗಿ ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಡಿಸ್ಕಶನ್ ಮಾಡ್ತಾ ಇದ್ದೀವಿ ಸೊ ನೀವು ಈ ಒಂದು ವಿಡಿಯೋನಲ್ಲಿ ಕೆ ಸೆಟ್ ಪೇಪರ್ ಒನ್ ಅಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇದಾವೆ ಹತ್ತು ಯೂನಿಟ್ ಗಳಿಂದ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇದಾವೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು ಕ್ವಶನ್ ಪೇಪರ್ ಪ್ಯಾಟರ್ನ್ ನಿಮಗೆ ಗೊತ್ತಾಗ್ತಾ ಇದೆ ಸೊ ಅದೇ ರೀತಿ ಕೆ ಸೆಟ್ ಟೂಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ ಪ್ರಿಪ್ರೇಷನ್ ಗಾಗಿ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಜನ್ ಪ್ಯಾಕೇಜ್ ನಿಮಗೆ ಐದು ಫೈವ್ ತೌಸಂಡ್ ಪ್ಲಸ್ ಎಂಸಿ ಕ್ಯೂ ಪಿಡಿ ಎಫ್ ವಿತ್ ಆನ್ಸರ್ಸ್ ಅಂಡ್ ಎಕ್ಸ್ಪಿಟ್ ಎಕ್ಸ್ಪ್ಲೇಷನ್ ನೀಡ್ತಾ ಇದ್ದೀವಿ ಹತ್ತು ಮಾಕ್ ಟೆಸ್ಟ್ ಗಳನ್ನ ಕೊಡ್ತಾ ಇದ್ದೀವಿ ಸೊ ನೀವು ಏನಾದ್ರೂ ಇವೆಲ್ಲ ಎಲ್ಲಾ ಎಂ ಫಾಲೋ ಅಪ್ ಗಳನ್ನ ಫಾಲೋಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ ಒನ್ ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ನಿಮಗೆ ತುಂಬಾನೇ ಸಹಾಯವಾಗ್ತಾ ಇದೆ ಸೊ ಈ ಒಂದು ಪ್ಯಾಕೇಜ್ ಕೇವಲ ಸೆವೆನ್ ನೈಂಟಿ ನೈನ್ಗೆ ನಿಮಗೆ ಸಿಗ್ತಾ ಇದೆ ಈ ಒಂದು ನಂಬರ್ಗೆ ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡಿ ಸ್ಕ್ರೀನ್ಶಾಟ್ ಪೇಮೆಂಟ್ ಸ್ಕ್ರೀನ್ಶಾಟ್ ಅನ್ನು ವಾಟ್ಸಪ್ ಅಲ್ಲಿ ಕಳಿಸಿದ್ದೆ ಅದಲ್ಲಿ ಒಂದು ಮಟೀರಿಯಲ್ ನಿಮಗೆ ಸಿಗ್ತಾ ಇದೆ ಸೊ ಅದೇ ರೀತಿ ಕೇಸರ್ ಪೇಪರ್ ಟೂ ಗಾಗಿ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನ ಕೊಡ್ತಾ ಇದ್ದೀವಿ ಕೇವಲ ಟ್ವೆಲ್ವ್ ಏಯ್ಟಿ ರುಪೀಸ್ ನಲ್ಲಿ ಸೊ ಇದಕ್ಕಾಗಿ ನೀವು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿದ್ರೆ ಜಾಯ್ನ್ ಆಗಬಹುದು ಸೊ ಹಾಗಾದ್ರೆ ಇಲ್ಲಿ ಮೊದಲನೇ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಅಂಡ್ ಟೀಚಿಂಗ್ ಆಪ್ತಿಟ್ಯೂಡ್ ಅಂತ ಇವ್ ಟೀಚಿಂಗ್ ಆಪ್ತಿಟ್ಯೂಡ್ ಮೇಲೆ ಐದು ಪ್ರಶ್ನೆಗಳನ್ನು ಕೇಳಾಗುತ್ತೆ ಒಟ್ಟು ಹತ್ತು ಅಂಕಗಳು ಇಲ್ಲಿ ನಿಮಗೆ ಬರ್ತಾ ಇದಾವೆ ಸೊ ಹಾಗಾದ್ರೆ ಯಾವ ರೀತಿ ಪ್ರಶ್ನೆಗಳಂತ ಬರ್ತಾವೆ ಅಂತ ನೋಡಿದ್ರೆ ಮೊದಲನೇ ಪ್ರಶ್ನೆ ಇನ್ ಕಂಟೆಕ್ಸ್ಟ್ ಆಫ್ ಡೈನಾಮಿಕ್ ಟೀಚಿಂಗ್ ಎನ್ವಾರ್ಮೆಂಟ್ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಇಸ್ ಟ್ರೂ ಕ್ರಿಯಾತ್ಮಕ ಬೋಧನಾ ಪರಿಸರ ಸಂದರ್ಭದಲ್ಲಿ ಕೆಳಗಿನ ಯಾವ ಹೇಳಿಕೆ ಸತ್ಯವಾಗಿದೆ ऑप्शन ए टीचर इज अ डिपेंडेंट वेरिएबल एंड स्टूडेंट इज इंडिपेंडेंट वेरिएबल इज एन इंडिपेंडेंट वेरिएबल एंड स्टूडेंट इज वेरिएबल ऑप्शन सी बोथ टीचर एंड स्टूडेंट आर इंटरवीनिंग वेरियेबल आफ दो इन टीचिंग मेथड वी ऑल नो दैट टीचर इज एंड स्टूडेंट्स आर डिपेंडेंट वेरिएबल बिकॉज स्टूडेंट्स आर डिपेंडेंट ऑन द टीचर सो यू विद्यार्थी शिक्षक मेले शिक्षक ಸ್ವತಂತ್ರ ವೇರಿಯೇಬಲ್ ಆಗಿರ್ತಾರೆ ವಿದ್ಯಾರ್ಥಿಗಳು ಅವಲಂಬಿತ ವೇರಿಯೇಬಲ್ ಆಗಿರ್ತಾರೆ ಸೊ ಆಪ್ಷನ್ ಬಿ ಸರಿಯಾಗಿದೆ ಕ್ವೆಶನ್ ನಂಬರ್ ಟು ಅಟ್ ವಿಚ್ ಆಫ್ ದ ಫಾಲೋವಿಂಗ್ ಟೀಚಿಂಗ್ ಲೆವೆಲ್ಸ್ ಕ್ಲಾಸ್ ರೂಮ್ ಎನ್ವರ್ಮೆಂಟ್ ಇಸ್ ರಿಕ್ವೈರ್ಡ್ ಟು ಬಿ ಸಫಿಶಿಯಂಟ್ಲಿ ಓಪನ್ ಅಂಡ್ ಇಂಡಿಪೆಂಡೆಂಟ್ ಈ ಕೆಳಗಿನ ಯಾವ ಬೋಧನಾ ಹಂತಗಳಲ್ಲಿ ತರಗತಿಯ ವಾತಾವರಣ ಸಾಕಷ್ಟು ಮುಕ್ತವಾಗಿರಬೇಕು ಮತ್ತು ಸ್ವತಂತ್ರವಾಗಿರಬೇಕು ಆಪ್ಷನ್ ಎ ಮೆಮೊರಿ ಲೆವೆಲ್ ಆಪ್ಷನ್ ಬಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಪ್ಷನ್ ಸಿ ರಿಫ್ಲೆಕ್ಟಿವ್ ಲೆವೆಲ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌಕ್ ಸೊ ಇ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ टि हम यू क्लास रूम में वातावरण मुक्त मत स्वतंत्र इट मीन दूडेंट शुडल टू रिप्लाइ टू द्वेश्चन टीचर्स एक्सप्रेस दियर ओपिनियन क्वेश्चन नंबर थ्री द मेजर रेस्पासीबिटी Uh, which the school personals have been interested is that option a, it harmonizes the needs of the child and demands of the society for the benefit of both option b it makes the child able to get job option c it prepares the school program according to the need of the child option d all of the above yes here the right answer is option a the major responsibility with the school personnel is ಇಟ್ ಈಸ್ ಹಾರ್ಮೋ ಇಟ್ ಹಾರ್ಮೋನೈಝ್ ದ ನೀಡ್ಸ್ ಆಫ್ ದ ಚೈಲ್ಡ್ ಅಂಡ್ ಡಿಮ್ಯಾಂಡ್ಸ್ ಆಫ್ ದ ಸೊಸೈಟಿ ಫಾರ್ ದ ಬೆನಿಫಿಟ್ ಆಫ್ ಬೂತ್ ಸೊ ಯಾವಾಗಲೂ ಇದು ಮಗುವಿನ ಅಗತ್ಯಗಳು ಮತ್ತೆ ಸಮಾಜದ ಅನುಕೂಲತೆಗಳಿಗಾಗಿ ಸೊ ಬೇಡಿಕೆಗಳನ್ನು ಸಮನ್ವಯಗೊಳಿಸುತ್ತದೆ ಆಪ್ಷನ್ ಎಲ್ಲಿ ಸರಿಯಾಗಿದೆ ಕ್ವೆಶನ್ ನಂಬರ್ ಫೋರ್ ದ ಹೈಯೆಸ್ಟ್ ಲೆವೆಲ್ ಆಫ್ ಕೋಬಿನೇಟಿವ್ ಡೊಮೇನ್ ಅರಿವಿನ ಡೊಮೇನ್ ನ ಅತ್ಯುನ್ನತ ಮಟ್ಟ ಯಾವುದು ಆಪ್ಷನ್ ಇಸ್ ಸಿಂಥಸಿಸ್ ಆಪ್ಷನ್ ಬಿ ಅನಲೈಸಿಸ್ ಆಪ್ಷನ್ ಸಿ ಕಾಂಪ್ರಿಹೆನ್ಷನ್ ಆಪ್ಷನ್ ಡಿ ಇವ್ಯಾಲ್ಯುವೇಷನ್ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಇವ್ಯಾಲ್ಯುವೇಷನ್ So, question number 5, which of the following statements regarding motivation is correct? So, 4 statements are given here. The right answer is option D. All of them are correct. So, pre-will, intellect and reason are the motivating factors according to Plato. So, Plato, pre-will, Previl, and Shakti are the reasons for is also correct. Inborn, unrelated, unlearned tendencies. ಇನ್ ಸಿಕ್ಸ್ ಆರ್ ದ ಮೋಟಿವೇಟಿಂಗ್ ಪೋರ್ಸಸ್ ಅಕಾರ್ಡಿಂಗ್ ಟು ಜೇಮ್ಸ್ ಬರ್ಟ್ ಜೇಮ್ಸ್ ಬರ್ಟ್ ಅವರ ಪ್ರಕಾರ ಜನ್ಮಜಾತ ಕಲಿಯುವ ಪ್ರವೃತ್ತಿ ಇವೆಲ್ಲವೂ ಕೂಡ ಪ್ರೇರೇಪಿಸುವ ಶಕ್ತಿಗಳಾಗಿವೆ ಆಪ್ಷನ್ ಸಿ ಕ್ಯೂರಿಯಾಸಿಟಿ ಅಂಡ್ ಲೆವೆಲ್ ಆಫ್ ಅಸ್ಪೈರೇಷನ್ ಆರ್ ಮೋಟಿವೇಟಿಂಗ್ ಫ್ಯಾಕ್ಟರ್ಸ್ ಕುತೂಹಲ ಮತ್ತು ಆಕಾಂಕ್ಷೆಯ ಮಟ್ಟ ಬರ್ಲಿನ್ ಅವರ ಪ್ರಕಾರ ಪ್ರೇರೇಪಿಸುವ ಅಂಶಗಳಾಗಿವೆ ಸೊ ಇಲ್ಲಿ ಹಿಯರ್ ಆಪ್ಷನ್ ಡಿ ಆಲ್ ಆಫ್ ದಿ ಬಾಯ್ ಇಸ್ ಕರೆಕ್ಟ್ ಸೊ ಈ ರೀತಿ ಟೀಚಿಂಗ್ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ರಿಸರ್ಚ್ ಆಪ್ Question number six, an example of scientific knowledge is Vaidnyanika Dnyanada Vandu Option A Authority of the Prophet or Great Man. Option B social traditions and customs. Option C religious scriptures. Option D Laboratory and field Experiments. The right answer is option D: Laboratory and field Experiments. These are examples for scientific knowledge. Illi prayogalaya shetra Question number seven. ಆ ರಿಸರ್ಚ್ ಪ್ರಾಬ್ಲಮ್ ಈಸ್ ಪೀಸಿಬಲ್ ಓನ್ಲಿ ವೆನ್ ಯಾವಾಗ ಸಂಶೋಧನಾ ಸಮಸ್ಯೆ ಕಾರ್ಯ ಸಾಧ್ಯವಾಗಿರುತ್ತೆ ಆಪ್ಷನ್ ಎ ಇಟ್ ಇಸ್ ರಿಸರ್ಚೇಬಲ್ ಆಪ್ಷನ್ ಬಿ ಇಟ್ ಇಸ್ ನ್ಯೂ ಅಂಡ್ ಆ್ಯಡ್ ಸಮಥಿಂಗ್ ಟು ದ ನಾಲೆಜ್ ಆಪ್ಷನ್ ಸಿ ಇಟ್ ಆಸ್ ಯುಟಿಲಿಟಿ ಆ್ಯಂಡ್ ರೆಲೆವೆನ್ಸ್ ಆಪ್ಷನ್ ಡಿ ಆಲ್ ಆಫ್ ದಿ ಸೊ ಯಾರ್ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಆಲ್ ಆಫ್ ದಿಬೋ ಆರ್ ರೈಟ್ ಸಂಶೋಧನೆ ಸಮಸ್ಯೆ ಯಾವಾಗ ಕಾರ್ಯ ಸಾಧ್ಯವಾಗುತ್ತೆ ಅಂತಂದರೆ ಅದು ಸಂಶೋಧನೀಯವಾಗಿರಬೇಕು ಅಂದರೆ ಸಂಶೋಧನೆ ಮಾಡ್ ಮಾಡುವಂತಿರಬೇಕು ಅದು ಹೊಸ ಜ್ಞಾನವನ್ನು ಸೇರಿಸ್ತಿರಬೇಕು ಜೊತೆಗೆ ಸಮಾಜಕ್ಕೆ ಉಪಯುಕ್ತವಾಗಿರಬೇಕು ಸೊ ಆಪ್ಷನ್ ಡಿ ಸರಿಯಾಗಿದೆ ಕ್ವೆಶನ್ ನಂಬರ್ ಏಟ್ ವಿಚ್ ಆಫ್ ದ ಫಾಲೋವಿಂಗ್ ಟರ್ಮ್ ಎಕ್ಸ್ಪ್ಲೇನ್ಸ್ ದ ಐಡಿಯಾ ದಟ್ ನಾಲೆಜ್ ಕಮ್ಸ್ ಫ್ರಮ್ ಎಕ್ಸ್ಪೀರಿಯನ್ಸ್ ಜ್ಞಾನವು ಅನುಭವದಿಂದ ಬರುತ್ತದೆ ಎಂಬ ಕಲ್ಪನೆಯನ್ನು ಕೆಳಗಿನ ಯಾವ ಪದ ವಿವರಿಸುತ್ತದೆ ಅಂದ್ರೆ ಆಪ್ಷನ್ ಎ ರಾಷ್ನಾಲಿಸಂ ಆಪ್ಷನ್ ಬಿ ಎಂಪೀರಿಸಿಸಮ್ ಆಪ್ಷನ್ ಸಿ ಲಾಜಿಕ್ ಆಪ್ಷನ್ ಡಿ ಡಿಡಕ್ಷನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಲಾಜಿಕ್ ತರ್ಕ ಇಲ್ಲಿ ಸರಿಯಾದ ಉತ್ತರ ಆಗಿದೆ ಕ್ವೆಶನ್ ನಂಬರ್ ನೈನ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಅ ಪ್ರೈಮರಿ ಸೋರ್ಸ್ ಆಫ್ ಡೇಟಾ ಕೆಳಗಿನವರಲ್ಲಿ ಯಾವುದು ಪ್ರಾಥಮಿಕ ದತ್ತಾಂಶದ ಮೂಲಗಳಾಗಿವೆ ಸೊ ಇಲ್ಲಿ ಪರ್ಸನಲ್ ರೆಕಾರ್ಡ್ಸ್ ಲೆಟರ್ಸ್ ಡೈರೀಸ್ ಆಟೋಬಯೋಗ್ರಫೀಸ್ ವಿಲ್ಸ್ ಆಫಿಷಿಯಲ್ ರೆಕಾರ್ಡ್ಸ್ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಇನ್ಫಾರ್ಮೇಷನ್ ಪ್ರಿಸರ್ವ್ ಬೈ ಸೋಷಿಯಲ್ ರಿಲಿಜಿಯಸ್ ಆರ್ಗನೈಜೇಷನ್ಸ್ ಓರಲ್ ಟೆಸ್ಟಿಮನಿ ಆಫ್ ಟ್ರೆಡಿಷನ್ಸ್ ಅಂಡ್ ಕಸ್ಟಮ್ಸ್ ಆಲ್ ದೀಸ್ ಆರ್ ಎಕ್ಸಾಂಪಲ್ಸ್ ಫಾರ್ ಪರ್ಸ್ ಪ್ರೈಮರಿ ಸೋರ್ಸ್ ಸೊ ಇಲ್ಲಿ ವೈಯಕ್ತಿಕ ದಾಖಲೆಗಳು ಪತ್ರಗಳು ದಿನಚರಿಗಳು ಆತ್ಮಚರಿತ್ರೆಗಳು ಸೊ ಸರ್ಕಾರದ ಅಧಿಕೃತ ದಾಖಲೆಗಳು ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ರಕ್ಷಿಸುವ ದಾಖಲೆಗಳು ಸಂಪ್ರದಾಯಗಳು ಪದ್ಧತಿಗಳು ಎಲ್ಲವೂ ಕೂಡ ಪ್ರಾಥಮಿಕ ದತ್ತಾಂಶಗಳಿಗೆ ಉದಾಹರಣೆಯಾಗಿವೆ ಸೊ ಹೀಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ ಕ್ವೆಶನ್ ನಂಬರ್ ಟೆನ್ ದ ಕ್ವಾಲಿಟಿ ಆಫ್ ರಿಸರ್ಚ್ ಇಸ್ ಜಡ್ಜ್ಡ್ ಬೈ ಸಂಶೋಧನೆಯ ಗುಣಮಟ್ಟವನ್ನು ಯಾವುದರಿಂದ ನಿರ್ಧರಿಸ್ತೀವಿ ಆಪ್ಷನ್ ಎ ರೆಲೆವೆನ್ಸ್ ಆಫ್ ರಿಸರ್ಚ್ ಆಪ್ಷನ್ ಬಿ ಮೆಥಡಾಲಜಿ ಅಡಾಪ್ಟೆಡ್ ಇನ್ ಕಂಡಕ್ಟಿಂಗ್ ದ ರಿಸರ್ಚ್ ಆಪ್ಷನ್ ಸಿ ಡೆಪ್ ಆಫ್ ರಿಸರ್ಚ್ ಆಪ್ಷನ್ ಡಿ ಎಕ್ಸ್ಪೀರಿಯನ್ಸ್ ಆಫ್ ರಿಸರ್ಚರ್ ಎಸ್ ಇರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಮೆಥಡಾಲಜಿ ಅಡಾಪ್ಟೆಡ್ ಇನ್ ಕಂಡಕ್ಟಿಂಗ್ ದ ರಿಸರ್ಚ್ ಸಂಶೋಧನೆ ನಡೆಸಿಕೊಳ್ಳುವಲ್ಲಿ ನಡೆಸುವಲ್ಲಿ ಅಳವಡಿಸಿಕೊಂಡ ವಿಧಾನ ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್ ಬೇಸ್ಡ್ ಕ್ವಶನ್ಸ್ ಅಂದ್ರೆ ಒಂದು ಪ್ಯಾರಾಗ್ರಾಫನ್ನ ನೀಡಲಾಗಿರುತ್ತೆ ಸೊ ಅದ್ರ ಮೇಲೆ ಐದು ಪ್ರಶ್ನೆಗಳನ್ನ ನಿಮಗೆ ಕೊಟ್ಟಿರಲಾಗುತ್ತೆ ಸೊ ನೀವು ವಿಡಿಯೋನ ಪಾಸ್ ಮಾಡಿ ಅನ್ನು ಓದ್ಕೊಳ್ಬೋ ಓದ್ಕೊಳ್ಬೇಕು ಮತ್ತೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡಿಡಿಯಬೇಕು ಸೊ ನಾನು ಇಲ್ಲಿ ಪ್ಯಾರಾಗ್ರಾಫ್ ಅನ್ನು ಓದ್ತಾ ಹೋಗ್ ಹೋಗ್ತಾ ಇಲ್ಲ ಸೊ ನೀವು ವಿಡಿಯೋನ ಪಾಸ್ ಮಾಡಿ ಪ್ಯಾರಾಗ್ರಾಫನ್ನು ಓದ್ಕೊಳ್ಬೋದು ಕ್ವಶನ್ ನಂಬರ್ ಲೆವೆನ್ ದ ಅಫೆಕ್ಟಿವ್ ನೇಚರ್ ಆಫ್ ಟೀಚಿಂಗ್ ಇಸ್ ರಿಫ್ಲೆಕ್ಟೆಡ್ ಇನ್ ಆಪ್ಷನ್ ಎಸ್ ಕರೆಕ್ಟ್ ಆನ್ಸರ್ ಡೀಪಿಂಗ್ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದ ಕ್ಲಾಸ್ ರೂಮ್ ಎನ್ವಾರ್ಮೆಂಟ್ ಬೋಧನೆಯ ಪ್ರಭಾವಾತ್ಮಕ ಸ್ವರೂಪವು ಇದರಲ್ಲಿ ಪ್ರತಿಬಿಂಬಿತವಾಗಿದೆ ಆಪ್ಷನ್ ಎ ತರಗತಿಯ ಪರಿಸರದ ಆಳವಾದ ತಿಳುವಳಿಕೆ ಕ್ವೆಶನ್ ನಂಬರ್ ಟ್ವೆಲ್ ದ ಅಫೆಕ್ಟಿವ್ ಸೈನ್ಸ್ ವಿಲ್ ಪ್ರೊವೈಡ್ ಸ್ಟೂಡೆಂಟ್ಸ್ ಆಪ್ಷನ್ ಡಿ ಆ ಬೇಸಿಸ್ ವಿಚ್ ಟ್ರಿಗರ್ಸ್ ಫರ್ದರ್ ಎಂಥೂಸಿಯಂ ಪರಿಮಾಣಾತ್ಮಕ ಚಿಹ್ನೆಗಳು ವಿದ್ಯಾರ್ಥಿಗಳಿಗೆ ಏನನ್ನ ಒದಗಿಸ್ತಾ ಇದ್ದಾವೆ ಅಂತಂದ್ರೆ ಮತ್ತಷ್ಟು ಉತ್ಸಾಹವನ್ನು ಪ್ರಚೋದಿಸ್ತಾ ಇದ್ದಾವೆ क्वेश्चन नंबर 13 द पैसेज फोकसेस अटेंशन ऑन ऑप्शन बी अफेक्टिव फैक्टर्स ऑफ टीचिंग ई पैसेज ಯಾವುದರ ಮೇಲೆ ಗಮನವನ್ನು ಕೇಂದ್ರೀಕರಿಸುತ್ತದೆ ಅಂತಂದ್ರೆ ಬೋಧನೆಯ ಪ್ರಭಾವಾತ್ಮಕ ಅಂಶಗಳು क्वेश्चन नंबर 14 व्हेन डज वन फील द नीड फॉर द वैल्यू ऑफ अफेक्टिव एस्पेक्ट्स ऑफ टीचिंग ಆಪ್ಷನ್ ಸಿ ಇಸ್ ಪ್ರೆಸೆಂಟೇಷನ್ ಇಸ್ ಮೊನೋಟೋನಸ್ ಬೋಧನೆಯ ಪ್ರಭಾವಾತ್ಮಕ ಅಂಶಗಳ ಮೌಲ್ಯದ ಅಗತ್ಯವನ್ನು ಒಬ್ಬರು ಯಾವಾಗ ಅನುಭವಿಸುತ್ತಾರೆ ಅಂತಂದ್ರೆ ಆಪ್ಷನ್ ಸಿ ಶಿಕ್ಷಕರ ಪ್ರಸ್ತುತಿ ಏಕತಾನತೆಯಿಂದ ಕೂಡಿದಾಗ ಕ್ವೆಶನ್ ನಂಬರ್ ಫಿಫ್ಟೀನ್ ಸ್ಟೂಡೆಂಟ್ಸ್ ರೆಸ್ಪೆಕ್ಟ್ ಅ ಟೀಚರ್ ಹೂ ಆಪ್ಷನ್ ಬಿ ಡಿಸ್ಪ್ಲೇಸ್ ಕನ್ಸರ್ನ್ ಫಾರ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ಶಿಕ್ಷಕರನ್ನ ಯಾವಾಗ ಅಂತಂದ್ರೆ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿಯನ್ನ ತೋರಿಸುವ ಶಿಕ್ಷಕರನ್ನ ಸೊ ಈ ರೀತಿಯು ಐದು ಪ್ರಶ್ನೆಗಳನ್ನ ಈ ಪ್ಯಾರಾಗ್ರಾಫ್ ಮೇಲೆ ನೀಡಲಾಗಿರುತ್ತೆ ಸೊ ಪ್ಯಾರಾಗ್ರಾಫ್ ಅನ್ನ ನೀವು ಸರಿಯಾಗಿ ಓದ್ಕೊಂಡು ಅರ್ಥ ಮಾಡಿಕೊಂಡು ಈ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕಾಗುತ್ತೆ ಸೊ ಮುಂದಿನ ಐದು ಪ್ರಶ್ನೆಗಳು ಕಮ್ಯುನಿಕೇಶನ್ ಸೊ ವಿಚ್ ಆಫ್ ದೈಸ್ ಶುಡ್ ನಾಟ್ ಬಿ ಅವಾಯ್ಡೆಡ್ ಫಾರ್ ಎಫೆಕ್ಟಿವ್ ಕಮ್ಯುನಿಕೇಶನ್ ಪರಿಣಾಮಕಾರಿ ಸಂವಹನಕ್ಕಾಗಿ ಇವುಗಳಲ್ಲಿ ಯಾವುದನ್ನ ತಪ್ಪಿಸಬಾರ್ದು ನಾಯ್ಸ್ ಪ್ಲಾನಿಂಗ್ ಸಿಮ್ಯಾಂಟಿಕ್ ಪ್ರಾಬ್ಲಮ್ಸ್ ರಾಂಗ್ಷನ್ಸ್ ರೈಟ್ ಆನ್ಸರ್ ಬಿ ಪ್ಲಾನಿಂಗ್ ಪ್ಲಾನಿಂಗ್ ಇಸ್ ವೆರಿ ಎಸೆನ್ಷಿಯಲ್ ಫಾರ್ ಇಫೆಕ್ಟಿವ್ ಕಮ್ಯುನಿಕೇಷನ್ ಸೊ ಯಾವಾಗಲೂ ಪರಿಣಾಮಕಾರಿ ಸಮೂಹನಕ್ಕಾಗಿ ಯೋಜನೆಯನ್ನ ಮಾಡಿಕೊಳ್ಳುವುದು ತುಂಬಾನೇ ಅವಶ್ಯವಾಗಿರುತ್ತೆ ಸೊ ಲ್ಯಾಕ್ ಆಫ್ ಪ್ಲಾನಿಂಗ್ ಮಸ್ಟ್ ಬಿ ಅವಾಯ್ಡೆಡ್ ಫಾರ್ ಇಫೆಕ್ಟಿವ್ ಕಮ್ಯುನಿಕೇಶನ್ ಕ್ವೆಶನ್ ನಂಬರ್ ಸೆವೆಂಟೀನ್ ಅಜರ್ಷನ್ ಇಸ್ ಫಾರ್ಮಲ್ ಕಮ್ಯುನಿಕೇಶನ್ ಟೆನ್ಸ್ ಟು ಬಿ ಫಾಸ್ಟ್ ಅಂಡ್ ಫ್ಲೆಕ್ಸಿಬಲ್ ಔಪಚಾರಿಕ ಸಮೂಹನ ವೇಗವಾಗಿರುತ್ತೆ ಮತ್ತೆ ಹೊಂದಿಕೊಳ್ಳುತ್ತದೆ ರೀಸನ್ ಇಸ್ ಫಾರ್ಮಲ್ ಕಮ್ಯುನಿಕೇಶನ್ ಇಸ್ ಅ ಸಿಸ್ಟಮ್ಯಾಟಿಕ್ ಅಂಡ್ ಆರ್ಡರ್ಲಿ ಪ್ಲೋ ಆಫ್ ಇನ್ಫಾರ್ಮೇಶನ್ ಔಪಚಾರಿಕ ಸಂವಹನವು ಮಾಹಿತಿಯ ವ್ಯವಸ್ಥಿತ ಮತ್ತು ಕ್ರಮಬದ್ಧ ಹರಿವಾಗಿದೆ ಸೊ ಹಿಯರ್ ಆಪ್ಷನ್ ಡಿ ಇಸ್ ಕರೆಕ್ಟ್ ಇಲ್ಲಿ ಫ್ಲೆಕ್ಸಿಬಲ್ ಸೊ ಆಪ್ಷನ್ ಅಜರ್ಷನ್ ಇಸ್ ರಾಂಗ್ ಬಟ್ ದ ರೀಸನ್ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ಏಟೀನ್ ಕಮ್ಯುನಿಕೇಶನ್ ಬಿಟ್ವೀನ್ ದ ಈಕ್ವಲ್ ಸಮನಾದ ಜನರ ನಡುವಿನ ಸಂವಹನವನ್ನ ಏನಂತ ಕರಿತಾ ಇದ್ದೀವಿ ಆಪ್ಷನ್ ಎ ಟೆಂಪರಲ್ ಕಮ್ಯುನಿಕೇಶನ್ ಆಪ್ಷನ್ ಬಿ ಇಂಟ್ರಾ ಪರ್ಸನಲ್ ಕಮ್ಯುನಿಕೇಶನ್ অপশন সি টার্মিনাল কমিউনিকেশন অপশন ডি ল্যাটারাল কমিউনিকেশন দা রাইট আনসার ইজ অপশন ডি ল্যাটারাল কমিউনিকেশন क्वेश्चन नंबर 19 রাইটিং ইন আ পার্সোনাল ডাইরি অর अदरवाइज রেকর্ডিং ওয়ান্স Thoughts এন্ড ফিলিংস আর এক্সাম্পলস অফ ব্যক্তিগত দিনചര്യಯಲ್ಲಿ ಬರೆಯುವುದು अथवा ಇನ್ನೊಬ್ಬರ ಆಲೋಚನೆಗಳು ಮತ್ತೆ ಭಾವನೆಗಳನ್ನು ದಾಖಲಿಸುವುದು ಯಾವುದಕ್ಕೆ উদাহরণವಾಗಿದೆ the right answer is option a mediated Intrapersonal communication madhyastha interpersonal samvavana sariyagide question number 20 the term davp stands for davp enanna suchisthayide antandre option d directorate of advertising and visual publicity option d sariyagide so the director directorate of advertising and visual publicity it is the nodal agency of the government of india for advertising by various ministries and organizations so uh, next five questions are related to mathematical reasoning question number 21 2 5 11 17 23 31 so next number we need to find here the right answer is option c 41 so because the prime numbers in this range are 2 3 5 7 11 13 17 19 ಟ್ವೆಂಟಿ ತ್ರೀ ಟ್ವೆಂಟಿ ನೈನ್ ತರ್ಟಿ ಒನ್ ಸೊ ಒಂದು ನಂಬರನ್ನು ಸ್ಕಿಪ್ ಮಾಡ್ತಾ ಹೋಗಿದ್ದಾರೆ ಸೊ ತರ್ಟಿ ಒನ್ ಆದ ನಂತರ ತರ್ಟಿ ಸೆವೆನ್ ಸ್ಕಿಪ್ ಮಾಡಿದ್ದಾರೆ ನೆಕ್ಸ್ಟ್ ಬರುವುದು ಫೋರ್ಟಿ ಒನ್ ಕ್ವೆಶನ್ ನಂಬರ್ ಟ್ವೆಂಟಿ ಟು ದ ಮಿಸ್ಸಿಂಗ್ ಲೆಟರ್ಸ್ ಆ್ಯಂಡ್ ನಂಬರ್ಸ್ ಇನ್ ದ ಫಾಲೋವಿಂಗ್ ಸೊ ಸಿ ಟು ಎ ಇ ಫೈವ್ ಡಿ ಜಿ ಜಿ ಐ ಲೆವೆನ್ ಜೆ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಕೆ ಫೋರ್ಟೀನ್ ಎಮ್ ಸೊ ತುಂಬ ಸರಳವಾಗಿವೆ ಸಿ ಇ ಜಿ ಈ ರೀತಿ ನೀವು ಸಿ ನ ಸಿ ಆದ ನಂತರ ಒಂದು ಗ್ಯಾಪ್ ಮಾಡಿ ಇ ಬರ್ತಿದಾರೆ ಗ್ಯಾಪ್ ಮಾಡಿ ಜಿ ಬರ್ತಿದ್ದಾರೆ ಸೊ ಈ ರೀತಿ ಬಿಡಿಸ್ತಾ ಹೋದ್ರೆ ಸಿಗ್ತದೆ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ರಾಮನ್ಸ್ ಟ್ರಾವೆಲ್ಸ್ ಆಫ್ ಫೈವ್ ಕಿಲೋಮೀಟರ್ ಇನ್ ಸೌತ್ ಡಿರೆಕ್ಷನ್ ಹಿ ಟರ್ನ್ಸ್ ಟು ಈಸ್ ರೈಟ್ ಆಫ್ಟರ್ ವಾಕಿಂಗ್ ತ್ರೀ ಕಿಲೋಮೀಟರ್ ಈ ಟರ್ನ್ಸ್ ಟು ದ ಲೆಫ್ಟ್ ಅಂಡ್ ವಾಕ್ಸ್ ಫೈವ್ ಕಿಲೋಮೀಟರ್ ನಾವ್ ಇನ್ ವಿಚ್ ಡಿರೆಕ್ಷನ್ ಈಝಿ ಫ್ರಮ್ ದ ಸ್ಟಾರ್ಟಿಂಗ್ ಪ್ಲೇಸ್ ಸೊ ರಾಮನ್ ದಕ್ಷಿಣ ದಿಕ್ಕಿನಲ್ಲಿ ಐದು ಕಿಲೋಮೀಟರ್ ನಡೀತಾ ಇದ್ದಾನೆ ನಂತರ ಬಲಕ್ಕೆ ತಿರುಗುತ್ತಾನೆ ಮೂರು ಕಿಲೋಮೀಟರ್ ನಡೆದ ನಂತರ ಎಡಕ್ಕೆ ತಿರುಗಿ ಐದು ಕಿಲೋಮೀಟರ್ ನಡೀತಾನೆ ಹಾಗಾದ್ರೆ ಅವನು ಪ್ರಾರಂಭದಿಂದ ಯಾವ ದಿಕ್ಕಿನಲ್ಲಿದ್ದಾನೆ ಅಂತಂದ್ರೆ ಆಪ್ಷನ್ ಬಿ ಸೌತ್ Question number 24 if the day before yesterday was friday what will be the third day after the day after tomorrow ninne hindina dina murne dina option a friday question number 25 a person buys three items for rupees 1500 each and two items for 1800 each from a shopping mall on the total bill a discount of 10% is given what is the average cost of the items ಒಬ್ಬ ವ್ಯಕ್ತಿಯು ಶಾಪಿಂಗ್ ಮಾಲ್ನಿಂದ ತಲಾ ಹದಿನೈದು ನೂರು ರೂಪಾಯಿಗಳ ಮೂರು ವಸ್ತುಗಳನ್ನ ಮತ್ತೆ ಹದಿನೆಂಟು ನೂರು ರೂಪಾಯಿಗಳ ಎರಡು ವಸ್ತುಗಳನ್ನ ಖರೀದಿಸ್ತಾ ಇದ್ದಾನೆ ಒಟ್ಟು ಬಿಲ್ ನ ಮೇಲೆ ಟೆನ್ ಪರ್ಸೆಂಟ್ ರಿಯಾಯಿತಿ ನೀಡಲಾಗ್ತಾ ಇದೆ ಹಾಗಾದ್ರೆ ವಸ್ತುಗಳ ಸರಾಸರಿ ಬೆಲೆ ಎಷ್ಟು ಅಂದ್ರೆ ಆಪ್ಷನ್ ಬಿ ಫೋರ್ಟೀನ್ ಫಿಫ್ಟಿ ಏಟ್ ಸೊ ಮುಂದಿನ ಐದು ಪ್ರಶ್ನೆಗಳು ಲಾಜಿಕಲ್ ರೀಸನಿಂಗ್ ಸೊ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಸ್ಟೇಟ್ಮೆಂಟ್ ಕನ್ಕ್ಲೂಷನ್ ಅನ್ನ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್ ಆರ್ ಸಮ್ ಪೋಯರ್ಸ್ ಆರ್ ಗೋಡ್ಸ್ ಆರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಬೋತ್ ಒನ್ ನೈನ್ ಟು ಫೋಲೋ ಇಲ್ಲಿ ಎರಡು ಕೂಡ ಫಾಲೋ ಆಗ್ತಾ ಇದೆ ಇದನ್ನು ವೆನ್ ಡೈಗ್ರಾಮ್ ಮೂಲಕ ಸರಳವಾಗಿ ಬಿಡಿಸಿಕೊಳ್ಳಬಹುದು ಸೊ ಈ ವಿಡಿಯೋದಲ್ಲಿ ನಾವು ಮತ್ತೆ ಉತ್ತರ ಪ್ರಶ್ನೆಗಳು ಇರ್ತವೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಅನ್ನು ತೇಜಾ ಇದ್ದೀನಿ ಸೊ ಕ್ವೆಶನ್ ನಂಬರ್ ಟ್ವೆಂಟಿ ಸೆವೆನ್ ಶುಡ್ ದ ಅಗ್ರಿಕಲ್ಚರ್ ಇನ್ ಇಂಡಿಯಾ ಬಿ ಮೆಕಾನೈಸ್ಡ್ ಭಾರತದಲ್ಲಿ ಕೃಷಿಯನ್ನು ಯಾಂತ್ರೀಕರಣಗೊಳಿಸಬೇಕೆ ಆರ್ಗ್ಯುಮೆಂಟ್ ಒನ್ ಇಸ್ ಎಸ್ ಇಟ್ ವುಡ್ ಲೀಡ್ ಟು ಹೈಯರ್ ಪ್ರೊಡಕ್ಷನ್ ಹೌದು ಇದು ಹೆಚ್ಚಿನ ಉತ್ಪಾದನೆಗೆ ಕಾರಣವಾಗ್ತಾ ಇದೆ Argument 2 No many villagers would be left unemployed. The right answer is option A if only one is strong. K argument one, strong. Question number 28. Among the following, there are two statements which can't be true together but can be false together. Select the correct code. The right answer is option C 194. All bats are mammals, no bats are mammals. क्वेश्चन नंबर ट्वेंटी स्टेटमेंट नो एनिमल फॉल दिंग स्टेटमेंटिटली ट्रू ये प्राणी हेरी के लिए तक निज अंसोर ओनलीमल आर् पिश प्राणी मीन क्वेश्चन नंबर थर्टी एक्स इंट्रोड्यूस वाय ಹೀ ಇಸ್ ದ ಹಸ್ಬಂಡ್ ಆಫ್ ದ ಗ್ರ್ಯಾಂಡ್ ಡಾಟರ್ ಆಫ್ ದ ಫಾದರ್ ಆಫ್ ಮೈ ಫಾದರ್ ಹೌ ಈಸ್ ವಾಯ್ ರಿಲೇಟೆಡ್ ಟು ಎಕ್ಸ್ ಎಕ್ಸ್ ವಾಯ್ ಪರಿಚಯಿಸುತ್ತಾ ಅವನು ನನ್ನ ತಂದೆಯ ತಂದೆಯ ಮೊಮ್ಮಗಳ ಗಂಡ ಎಂದು ಹೇಳುತ್ತಾನೆ ಹಾಗಾದ್ರೆ ಎಕ್ಸ್ ವಾಯ್ ಗೆ ಯಾವ ರೀತಿ ಸಂಬಂಧಿಯಾಗಿದ್ದಾನೆ ಅಂದ್ರೆ ಆಪ್ಷನ್ ಡಿ ಬ್ರದರ್ ಇನ್ ಲಾ ಸೋದರ ಮಾವ ಸೊ ಕ್ವಶನ್ ನಂಬರ್ ತರ್ಟಿ ಒನ್ ಟು ತರ್ಟಿ ಆರ್ ರಿಲೇಟೆಡ್ ಟು ಡೇಟಾ ಇಂಟರ್ಪ್ರಿಟೇಷನ್ ಸೊ ಇಲ್ಲಿ ಟೇಬಲ್ ಅನ್ನು ಕೊಟ್ಟಿದ್ದಾರೆ ಸೊ ಇಲ್ಲಿ ಇಯರ್ ವೈಸ್ ಅಮೌಂಟ್ ಆಫ್ ಎಕ್ಸ್ಪೋರ್ಟ್ಸ್ ಆಫ್ ಕಂಪನೀಸ್ ಅನ್ನ ನೀಡಿದ್ದಾರೆ ಮೂರು ಕಂಪ್ನಿಗಳಿದಾವೆ ಎ ಬಿ ಸಿ ಜೊತೆಗೆ ಟೂ ತೌಸಂಡ್ ಟ್ವೆಲ್ವ್ ನಿಂದ ಟೂ ತೌಸಂಡ್ ಏಯ್ಟೀನ್ ತನಕ ಪ್ರೊಡಕ್ಷನ್ ಅನ್ನು ಕೊಟ್ಟಿದ್ದಾರೆ ಸೊ ಇದನ್ನು ಓದಿ ನೀವು ಈ ಒಂದು ಪ್ಯಾರಾಗ್ರಾಫನ್ನು ಅಧ್ಯಯನ ಈ ಒಂದು ಟೇಬಲ್ ಅನ್ನು ಅಧ್ಯಯನ ಮಾಡಿ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಕ್ವಶನ್ ನಂಬರ್ ತರ್ಟಿ ಒನ್ ಇನ್ ಹೌ ಮೆನಿ ಆಫ್ ದ ಗಿವನ್ ಇಯರ್ಸ್ ವೇರ್ ದ ಎಕ್ಸ್ಪೋರ್ಟ್ಸ್ ಫ್ರಮ್ ಕಂಪ್ನಿ ಎ ಮೋರ್ ದ್ಯಾನ್ ಇಟ್ಸ್ ಆವರೇಜ್ ಆ್ಯನುವಲ್ ಎಕ್ಸ್ಪೋರ್ಟ್ಸ್ ಓವರ್ ದ ಗಿವನ್ ಇಯರ್ಸ್ ಕೊಟ್ಟಿರೋ ವರ್ಷಗಳಲ್ಲಿ ಎಷ್ಟು ವರ್ಷಗಳಲ್ಲಿ ಎ ಕಂಪನಿಯಿಂದ ಬರುವ ರಫ್ತುಗಳು ನಿರ್ದಿಷ್ಟ ವರ್ಷಗಳಲ್ಲಿ ಅದರ ಸರಾಸರಿ ವಾರ್ಷಿಕ ರಫ್ತುಗಳಿಗಿಂತ ಹೆಚ್ಚಾಗಿದೆ ಆಪ್ಷನ್ ಬಿ ತ್ರೀ ಕ್ವೆಶನ್ ನಂಬರ್ ತರ್ಟಿ ಟು ಇನ್ ವಿಚ್ ಇಯರ್ ದ ಅಬ್ಸುಲ್ಯೂಟ್ ಡಿಫ್ರೆನ್ಸ್ ಬಿಟ್ವೀನ್ ದ ಎಕ್ಸ್ಪೋರ್ಟ್ಸ್ ಫ್ರಮ್ ಕಂಪನೀಸ್ ಎ ಆ್ಯಂಡ್ ಬಿ ವಾಸ್ ದ ಮಿನಿಮಮ್ ಯಾವ ವರ್ಷದಲ್ಲಿ ಎ ಮತ್ತು ಬಿ ಕಂಪನಿಗಳಿಂದ ರಫ್ತಿನ ನಡುವಿನ ಸಂಪೂರ್ಣ ವ್ಯತ್ಯಾಸ ಕನಿಷ್ಠವಾಗಿತ್ತು ಆಪ್ಷನ್ ಸಿ ಎರಡು ಸಾವಿರದ ಹದಿನೈದು ಕ್ವೆನ್ ನಂಬರ್ ತರ್ಟಿ ತ್ರೀ ವಾಟ್ ವಾಸ್ ದ ದಿಫರೆನ್ಸ್ ಬಿಟ್ವೀನ್ ಯಾವರೇಜ್ ಎಕ್ಸ್ಪೋರ್ಟ್ಸ್ ಆಫ್ ತ್ರೀ ಕಂಪನೀಸ್ ಇನ್ ಟೌಸಂಡ್ ಸೆವೆಂಟೀನ್ ಅಂಡ್ ದಾವೇಜ್ ಎಕ್ಸ್ಪೋರ್ಸ್ ಆಫ್ ಥ್ರೀ ಕಂಪನೀಸ್ ಇನ್ ಟೂ ಥೌಸಂಡ್ ಟ್ವೆಲ್ ಎರಡು ಸಾವಿರದ ಹದಿನೇಳರಲ್ಲಿ ಮೂರನೂ ಮೂರು ಕಂಪನಿಗಳ ಸರಾಸರಿ ರಫ್ತು ಮತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಮೂರು ಕಂಪನಿಗಳ ಸರಾಸರಿ ರಫ್ತುಗಳ ನಡುವಿನ ವ್ಯತ್ಯಾಸ ಎಷ್ಟು ಅಂತಂದ್ರೆ ಆಪ್ಷನ್ ಡಿ ಟ್ವೆಂಟಿ ಕ್ರೋರ್ಸ್ ಕ್ವೆಶನ್ ನಂಬರ್ ತರ್ಟಿ ಫೋರ್ ಫಾರ್ ವಿಚ್ ಆಫ್ ದ ಫಾಲೋವಿಂಗ್ ಪೇರ್ಸ್ ಆಫ್ ಇಯರ್ಸ್ ದ ಟೋಟಲ್ ಎಕ್ಸ್ಪೋರ್ಟ್ಸ್ ಫ್ರಮ್ ದ ತ್ರೀ ಕಂಪನೀಸ್ ಪುಟ್ ಟುಗೆದರ್ ಆರ್ ಈಕ್ವಲ್ ಕೆಳಗಿನಗಳಲ್ಲಿ ಯಾವ ಜೋಡಿ ವರ್ಷಗಳಿಗೆ ಮೂರು ಕಂಪನಿಗಳಿಂದ ಒಟ್ಟು ರಫ್ತುಗಳು ಸಮನ್ ಆಗಿವೆ ಅಂದ್ರೆ ಆಪ್ಷನ್ ಡಿ ತೌಸಂಡ್ ಫೋರ್ಟೀನ್ ನಂಬರ್ ತರ್ಟಿ ಫೈವ್ ದ್ರೇಜ್ ಆನ್ಯುವಲ್ ಅಮೌಂಟ್ ಆಫ್ ಎಕ್ಸ್ಪೋರ್ಟ್ಸ್ ಡ್ಯೂರಿಂಗ್ ದ ಗಿವನ್ ಪೀರಿಯಡ್ ಫಾರ್ ಕಂಪನಿ ಬಿ ಇಸ್ ಆಫ್ ಎಕ್ಸ್ಪೋರ್ಟ್ಸ್ ಫಾರ್ ಕಂಪನಿ ಸಿ ಬಿ ಕಂಪನಿಗೆ ನೀಡಲಾದ ಅವಧಿಯಲ್ಲಿನ ರಫ್ತುಗಳ ಸರಾಸರಿ ವಾರ್ಷಿಕ ಮೊತ್ತ ಕಂಪನಿ ಸಿ ಯ ರಫ್ತುಗಳ ಸರಾಸರಿ ವಾರ್ಷಿಕ ಮೊತ್ತದ ಸರಿಸುಮಾರು ಪ್ರತಿಶತ ಆಗಿದೆ ಆಪ್ಷನ್ ಸಿ

it is used as the working memory of a computer it stores input data intermediate results programs and other information temporarily question number 37 who designed the first electronic computer eniac modala electronic computer eniac na yaru vinyasa option c j presper eckert and john w mauchly option c is right question number 38 in analog computer analog computer ఇన్పుట్ ఈస్ నెవర్ కన్వర్టెడ్ టు డిజిటల్ ఫోన్ అనెలాక్ కంప్యూటర్ ఇన్పుట్ అన్న డిజిటల్ రూపకి పరివర్తలు సాధ్యవల్ క్వెస్ నంబర్ మైక్రో ప్రోసెసర్స్ హాస్ స్విచింగ్ డివైసెస్ ఆర్ ఫార్చ్ జనరేషన్ ಸ್ವಿಚ್ಚಿಂಗ್ ಸಾಧನಗಳಾಗಿ ಮೈಕ್ರೋಪ್ರೊಸೆಸರ್ ಗಳನ್ನ ಯಾವ ಪೀಳಿಗೆ ಕಂಪ್ಯೂಟರ್ಗಳಲ್ಲಿ ಬಳಸಲಾಗಿತ್ತು ಆಪ್ಷನ್ ಎ ಫಸ್ಟ್ ಜನ್ರೇಷನ್ ಆಪ್ಷನ್ ಬಿ ಸೆಕೆಂಡ್ ಜನ್ರೇಷನ್ ಆಪ್ಷನ್ ಸಿ ಥರ್ಡ್ ಜನ್ರೇಷನ್ ಆಪ್ಷನ್ ಡಿ ಫೋರ್ತ್ ಜನರೇಷನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಫೋರ್ತ್ ಜನರೇಷನ್ ಕ್ವೆಶನ್ ನಂಬರ್ ಫೋರ್ಟಿ ಎ ಎಲ್ ಯು ಆಫ್ ಎ ಕಂಪ್ಯೂಟರ್ ನಾರ್ಮಲಿ ಕಂಟೆನ್ಸ್ ನಂಬರ್ ಆಫ್ ಹೈ ಸ್ಪೀಡ್ ಸ್ಟೋರೇಜ್ ಎಲಿಮೆಂಟ್ಸ್ ಕಾಲ್ ಕಂಪ್ಯೂಟರ್ನ ಎಲ್ ಯು ಸಾಮಾನ್ಯವಾಗಿ ಹಲವಾರು ಹೆಚ್ಚಿನ ವೇಗದ ಶೇಖರಣಾ ಅಂಶಗಳನ್ನ

கேள்வினாவில் உள்ளியால் பொது பூமிய வாதரணದಲ್ಲಿ கண்டுபரவ பிராத்மික அசிருமனி அனில அல்ல கார்பன் டை ஆக்சைடு மீத்தேன் வாட்டர் வேப்பர் நைட்ரஜன் ஆக்சைடு தி ரைட் ஆன்சர் இஸ் অপஷன் டி நைட்ரஜன் ஆக்சைடு சோ கிரீன் ஹவுஸ் গ্যাস ஆர் ரெஸ்பான்சிபிள் ஃபார் தி கிரீன் ஹவுஸ் எஃபெக்ட் திஸ் கேஸஸ் இன்குளூட் கார்பன் டை ஆக்சைடு மீத்தேன் ஓசோன் அண்ட் வாட்டர் வேப்பர் திஸ் ஆர் பிரைமரி கிரீன் ஹவுஸ் கேஸஸ் செகண்டரி கிரீன் ஹவுஸ் கேஸஸ் ஆர் சல்ஃபர் டை ஆக்சைடு அண்ட் நைட்ரஜன் ஆக்சைடு क्वेश्चन நம்பர் 42 தி புலி Bajaj Wildlife Sanctuary, which is natural habitat of Grey-bellied Atropacon, uh, is located in which state? Puli, Vanya Jeeva Abhayaranya, Boodhu Hattiya Tra Traagopanna tra tra Naisagika Avasasthana Vagide. Yedo Yau Rajdaliide. Option D. Nagaland. So the Puli, Pulibajaj Wildlife Sanctuary is located at Koima district of Nagaland, and it covers an area of nine twenty-three hectares. Question number forty-three. Which among the following is measured by? डॉपसन यूनिट डॉपसन यूनिट में से येनन आಳೆಯಲಾಗುತ್ತದೆ ऑप्शन ए ओजोन कंसंट्रेशन ऑप्शन बी थर्मल कंडक्टिविटी ऑप्शन सी सोइल मॉइस्चर ऑप्शन डी रेडिएशन द राइट आंसर इज ऑप्शन ए ओजोन कंसंट्रेशन ओजोन ना सांद्रते क्वेश्चन नंबर फोर्टी फोर इंडिया फर्स्ट बटरफ्लाई पार्क वाज एस्टाब्ली अमंग द फॉलोविंग याक भारत मोदल पार्क फ्लै पार्कअन यीय उद्यान स्थापित ऑप्शन ए बनेरघट नेशनल पार्क ऑप्शन बी सी नेशनल जियोलॉजिकल पार्क डी काजीरंगा नेशनल पार्क असम द राइट आंसर ए बनरघा नेशनल पार्क कर्नाटक सो बर्घट बटर्फ पार्क ऑफ दि बनरघट नेशनल पार्क लोकेटेड नियर बेंगलुरु इन ऑफ कर्नाटक क्वेश्चन डेटा पुस्तक यार प्रकटिस युनवरमेंट प्रोग्राम वर्ल्ड वैल्फ फंडनर्ड एनवैरमेंट फेसिलटी आपशन डि इंटर नाशनल यूनियन फॉर् कंसर्वेशन आफ् नेचर अंड याचुरोर्स The correct answer is option D. Red book data, it is published by International Union for the Conservation of Nature and Natural Resources. Next five questions are related to higher education system. Question number 46 Gross enrollment ratio in higher education calculated as? Now, what to Option A e. number of enrollments in higher education divided by total population in the age group of 18 to 23 multiplied by 100 so gross enrollment ratio it is a statistical tool to measure student enrollment in higher education it is also called the percentage of students belonging to the eligible group of 18 to 23 years who are enrolled in higher education question number 47 match the following the right answer is option a chinmay international foundation it is in arnakulam the Oriental Institute, it is in Baroda. Academy of Sanskrit Research, it is in Melkote. Rastriya Veda Vidya Pratishthan, it is in Delhi. Question number 48 Destiny of India is being shaped in our classroom. This stated in. So, the destiny of India, our rupees antandre. Option C Education Commission 1964 66. So as the India Indian Education Commission 1964-66 it is also known as the Kotari Commission it has it has stated that destiny of our country is being shaped in her classroom Question number 49 which section of the UGC Act provides for the promotion and coordination of university education and for the maintenance of standards of teaching examination and research ಯು ಜಿ ಸಿ ಕಾಯ್ದೆಯ ಯಾವ ವಿಭಾಗ ವಿಶ್ವವಿದ್ಯಾಲಯ ಶಿಕ್ಷಣದ ಉತ್ತೇಜನ ಮತ್ತು ಸಮನ್ವಯಕ್ಕಾಗಿ ಮತ್ತು ಬೋಧನೆ ಪರೀಕ್ಷೆ ಮತ್ತು ಸಂಶೋಧನೆಯ ಮಾನದಂಡಗಳ ನಿರ್ವಹಣೆಗಾಗಿ ಒದಗಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಎ ಸೆಕ್ಷನ್ ಟ್ವೆಲ್ವ್ ಕ್ವೆಶನ್ ನಂಬರ್ ಫಿಫ್ಟಿ ದ ಕಂಟ್ರಿ ವಿಚ್ ಹ್ಯಾಸ್ ದ ಹೈಯೆಸ್ಟ್ ನಂಬರ್ ಆಫ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಸೊ ಯಾವ ದೇಶ ಹೆಚ್ಚಿನ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿದೆ ಅಂತಂದ್ರೆ ಆಪ್ಷನ್ ಎ ಇಂಡಿಯಾ ಓಕೆ ಫ್ರೆಂಡ್ ದಿಸ್ ಇಸ್ ಅಬೌಟ್ ಅವರ್ ಟುಡೇ ಸೆಷನ್ ಅದೇ ರೀತಿ ಕೆ ಎಸ್ಆರ್ ಟೂಸಂಡ್ ಟ್ವೆಂಟಿ ಫೋರ್ ಪೇಪರ್ ಒನ್ಗಾಗಿ ಫೈವ್ ತೌಸಂಡ್ ಎಮ್ ಸಿ ಕ್ಯೂಸ್ ಪಿ ಡಿ ಎಫ್ ವಿತ್ ಆನ್ಸರ್ ಅಂಡ್ ಎಕ್ಸ್ಪ್ಲೇಷನ್ ಮತ್ತೆ ಟೆನ್ ಮಾಕ್ ಟೆಸ್ಟ್ಗಳನ್ನು ಕೊಡ್ತಾ ಇದ್ದೀವಿ ಕೇವಲ ಸೆವೆನ್ ನೈಂಟಿ ನೈನ್ ರುಪೀಸ್ನಲ್ಲಿ ಇಂಗ್ಲೀಷ್ ಇನ್ ಕನ್ನಡ ಸೊ ಇದಕ್ಕೆ ನೀವು ಜಾಯ್ನ್ ಆಗಲು ಈ ಒಂದು ನಂಬರ್ಗೆ ಗೂಗಲ್ ಪೇ ಅಥವಾ ಫೋನ್ ಪೇ ಅನ್ನ ಮಾಡಿ ಪೇಮೆಂಟ್ ಸ್ಕ್ರೀನ್ ಅನ್ನು ಕಳಿಸಿದ್ದೆ ಅದರಲ್ಲಿ ಈ ಒಂದು ಮೆಟೀರಿಯಲ್ ನಿಮಗೆ ನಮಗೆ ವಾಟ್ಸ್ಆಪ್ ಕಳಿಸ್ತಾ ಇದ್ದೀವಿ ಇದ್ದೀವಿ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕಂಡಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ನೀವು ಜಾಯ್ನ್ ಆಗ್ಬೋದು ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಟು ಆಲ್ ಥ್ಯಾಂಕ್ ಯು